ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರಮುಖ ಬೆಳವಣಿಗೆ ಒಂದಾಗಿದೆ. ಅದು CBIಗೆ ಸಂಬಂಧಪಟ್ಟ ಹಾಗೆ. CBIಗೆ ಇಲ್ಲಿವರೆಗೆ ನಮ್ಮ ರಾಜ್ಯಕ್ಕೆ ಎಂಟ್ರಿ ಕೊಟ್ಟು ತನಿಖೆ ನಡೆಸೋದಿಕ್ಕೆ ಯಾವುದೇ ಸಮಸ್ಯೆಯೂ ಕೂಡ ಇರಲಿಲ್ಲ, ಮುಕ್ತವಾಗಿ ತನಿಖೆ ನಡೆಸುವಂತ ಅವಕಾಶ ಇತ್ತು. ಆದರೆ ರಾಜ್ಯ ಸರ್ಕಾರ ಇದೀಗ CBIಗೆ ಇದ್ದಂತ ಆ ಹಕ್ಕನ್ನ ಕಿತ್ಕೊಂಡು ಬಿಟ್ಟಿದೆ, ಅಥವಾ CBIಗೊಂದು ಗೋಡೆಯನ್ನ ಕಟ್ಟಿಬಿಟ್ಟಿದೆ, ಅಥವಾ ಬೇಲಿ ಹಾಕಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಹಳ ಇಂಟ್ರೆಸ್ಟಿಂಗ್ ಬೆಳವಣಿಗೆ, ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ಬೆಳವಣಿಗೆ. ಈ ಮೂಡಾ ಹಗರಣ ಮುನ್ನೆಲೆಗೆ ಬಂದಂತ ಈ ಸಂದರ್ಭದಲ್ಲೇ CBI ಅಧಿಕಾರವನ್ನ ರಾಜ್ಯ ಸರ್ಕಾರ ಕಿತ್ಕೊಂಡಿದೆಯಲ್ಲ, ಅದಕ್ಕೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ? ಏನ್ ಬೆಳವಣಿಗೆ ಆಗ್ತದೆ? ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ, ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ಅದಕ್ಕೂ ಮುನ್ನ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಾಗಿ ಏನು ಬೆಳವಣಿಗೆ ಚುಟುಕಾಗಿ ಹೇಳಿ, ಅದಾದ ಬಳಿಕ ಈ CBI ವಿಚಾರಕ್ಕೆ ಬರೋಣ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ Siddaramaiah ವಿರುದ್ಧ FIR ದಾಖಲಿಸಿಕೊಳ್ಳುವಂತೆ ಸೂಚನೆಯನ್ನ ಈಗಾಗಲೇ ಕೊಟ್ಟಿದೆ. ಅಂದ್ರೆ ತನಿಖೆ ನಡೆಸಿ ಅಂತ ಹೇಳಿ ಮೈಸೂರು ಲೋಕಾಯುಕ್ತಕ್ಕೆ ಸೂಚನೆಯನ್ನ ಕೊಟ್ಟಾಗಿದೆ. Siddaramaiah, Siddaramaiah ಪತ್ನಿ, ದೇವರಾಜ್ ಎನ್ನುವಂತಹ ಭೂಮಿಯ ಮಾಲೀಕ, ಹೀಗೆ ಒಂದಷ್ಟು ಜನರ ವಿರುದ್ಧ ತನಿಖೆ ಆರಂಭ ಆಗತ್ತೆ. ಇಷ್ಟೊತ್ತಿಗಾಗಲೇ FIR ದಾಖಲಾಗಬೇಕಿತ್ತು. ಆದರೆ ಲೋಕಾಯುಕ್ತ SP ದೂರುದಾರರ ಕೈಗೆ ಸಿಗ್ತಾ ಇಲ್ಲವಂತೆ, ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡ್ತಿಲ್ಲಂತೆ. ಹೀಗಾಗಿ ಸ್ನೇಹಮಯಿ ಕೃಷ್ಣ ಇನ್ನೊಂದು ದೂರನ್ನ ಕೊಟ್ಟುಬಿಟ್ಟಿದ್ದಾರೆ, ಲೋಕಾಯುಕ್ತ SP ನಾಪತ್ತೆಯಾಗಿದ್ದಾರೆ, ಅವ್ರನ್ನ ಕಿಡ್ನಾಪ್ ಮಾಡಲಾಗಿದೆ, ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ಇಷ್ಟೊತ್ತಿಗಾಗಲೇ FIR ದಾಖಲಾಗಬೇಕಿತ್ತು, ಆದ್ರೆ FIR ದಾಖಲಾಗಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ಯಾಕೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂದ್ರೆ ಈ ಕಾರಣಕ್ಕಾಗಿ. ಮುಖ್ಯಮಂತ್ರಿಗಳ ಅಂಡರ್ನಲ್ಲೇ ಕೆಲಸ ನಿರ್ವಹಿಸುವಂತ ಸಂಸ್ಥೆಗಳು, ಮುಖ್ಯಮಂತ್ರಿಗಳು ಅದೇ ಪೊಸಿಷನ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರು ಮುಕ್ತವಾಗಿ ಕೆಲಸ ನಿರ್ವಹಿಸಕ್ಕೆ ಸಾಧ್ಯ ಆಗುತ್ತಾ? ಇಲ್ಲ. ಅವ್ರು ರಾಜೀನಾಮೆ ಕೊಟ್ಟಾಗ ಮಾತ್ರ ಅವರು ಮುಕ್ತವಾಗಿ FIR ದಾಖಲಿಸಿಕೊಳ್ಬಹುದು. ಏನಾದರೂ ಅರೆಸ್ಟ್ ಮಾಡಲೇಬೇಕಾದಂತ ಪ್ರಸಂಗ ಬಂತು ಅಂತಾದ್ರೆ ಅರೆಸ್ಟ್ ಮಾಡಬಹುದು. ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಸ್ಥಾನದಲ್ಲೇ ಇದ್ದಂತ ಸಂದರ್ಭದಲ್ಲಿ FIR ದಾಖಲಿಸಿಕೊಳ್ಳೋದಕ್ಕೆ ಇಷ್ಟೊಂದು ಮಟ್ಟಿಗೆ ಒದ್ದಾಟ ಆಗುತ್ತೆ. ಇನ್ನು ಯಾವ ರೀತಿಯಾಗಿ ತನಿಖೆ ನಡೆಯುತ್ತೋ ಅಥವಾ ಅರೆಸ್ಟ್ ಮಾಡಲೇಬೇಕಾದಂಥ ಪ್ರಸಂಗ ಎದುರಾದ್ರೆ ಅರೆಸ್ಟ್ ಮಾಡ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ನೋಡೋಣ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ಈಗ ತಾನೇ ಲೋಕಾಯುಕ್ತಕ್ಕೆ ಸಂಬಂಧಪಟ್ಟ ಹಾಗೆ ಸಭೆ ಕೂಡ ನಡೀತಾ ಇದೆ. ಹೆಚ್ಚು ಕಡಿಮೆ ನಾಳೆ ಬೆಳಗ್ಗೆ FIR ದಾಖಲಾಗುವಂತ ಸಾಧ್ಯತೆ ಇದೆ. FIR ದಾಖಲಾದ ನಂತರ ಫುಲ್ ಕ್ಲಾರಿಟಿ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಇನ್ನು Siddaramaiah ಅರೆಸ್ಟ್ ಆಗ್ತಾರಾ? ತುಂಬಾ ಜನರಿಗಿರುವಂತಹ ಪ್ರಶ್ನೆ. ಅರೆಸ್ಟ್ ಮಾಡುವಂತ ಅಧಿಕಾರ ಎಲ್ಲವೂ ಕೂಡ ತನಿಖಾಧಿಕಾರಿಗೆ ಬಿಟ್ಟಿರುತ್ತೆ, ಅವರ ವಿವೇಚನೆಗೆ ಬಿಟ್ಟಂತ ವಿಚಾರ. ಅರೆಸ್ಟ್ ಮಾಡಲೇಬೇಕಾದಂತ ಪ್ರಸಂಗ ಬಂತು ಅಂತಂದ್ರೆ ಅರೆಸ್ಟ್ ಮಾಡಲೇಬೇಕಾಗತ್ತೆ. ಅದರ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ.
ಹೊರಡುವ ದಿನ ಇದೇ ನವೆಂಬರ್ 18ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಇನ್ನು Siddaramaiah ರಾಜೀನಾಮೆ ವಿಚಾರ, ರಾಜೀನಾಮೆ ಕೊಡುವ ಯಾವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಹೇಗೂ ಕಾನೂನು ಹೋರಾಟವನ್ನ ಮಾಡುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ ಹೋಗಿ ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರವನ್ನ ಕೈಗೊಳ್ಳುವವರೆಗೆ Siddaramaiah ರಾಜೀನಾಮೆ ಕೊಡುವಂತ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಅದರ ನಡುವೆ ಕಾಂಗ್ರೆಸ್ನ ನಾಯಕರೇ ನಿಧಾನಕ್ಕೆ ಧ್ವನಿ ಎತ್ತೋಕ್ ಶುರು ಮಾಡಿಕೊಂಡಿದ್ದಾರೆ. ತುಂಬಾ ಜನ ಅದೇ ನಿರೀಕ್ಷಣೆ ಮಾಡಿದ್ರು, ವಿಪಕ್ಷಗಳಿಗಿಂತ ಅವರ ಪಕ್ಷದಲ್ಲೇ ಒಂದಷ್ಟು ಜನ ರಾಜೀನಾಮೆ ಕೊಡಿ ಅಂತ ಒತ್ತಾಯಿಸಬಹುದು ಅಂತ. ಯಾಕಂದ್ರೆ ತುಂಬಾ ಜನರಿಗೆ Siddaramaiah ಮೇಲಿರುವಂತ ಸಿಟ್ಟೇನಪ್ಪಾ ಅಂದ್ರೆ, ನಾವೆಲ್ಲ ಕಾಂಗ್ರೆಸ್ನಲ್ಲೇ ಗೂಟ ಹೊಡ್ಕೊಂಡು ಕೂತ್ಕೊಂಡಿದ್ದೀವಿ, ಆದ್ರೆ ನಮಗೆ ಬೇಕಾದಂತ ಪೊಸಿಷನ್ ಸಿಗ್ತಾ ಇಲ್ಲ. Siddaramaiah ಯಾವುದೋ ಪಕ್ಷದಿಂದ ಕಾಂಗ್ರೆಸ್ಸಿಗೆ ಬಂದು ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರಲ್ಲ ಎನ್ನುವಂತ ಒಂದು ಬೇಸರ ಎಲ್ರಿಗೂ ಕೂಡ ಇದ್ದೇ ಇದೆ. ಈಗ ಒಂದು ಒಳ್ಳೆ ಸಂದರ್ಭ, ಹೀಗಾಗಿ ತಮ್ಮ ಆಕ್ರೋಶವನ್ನ ಒಬ್ಬೊಬ್ರು ತಣ್ಣಗೆ ವ್ಯಕ್ತಪಡಿಸ್ತಾ ಇದ್ರೆ ಒಂದಷ್ಟು ಮಂದಿ ಬಹಿರಂಗವಾಗಿ ವ್ಯಕ್ತಪಡಿಸಿದ್ದಾರೆ. ಪ್ರಮುಖವಾಗಿ ಮಾಜಿ ಸ್ಪೀಕರ್ ಆಗಿರುವಂತ ಕೋಳಿವಾಡ ನೇರವಾಗಿ ಹೇಳ್ಬಿಟ್ರು, ಮುಜುಗರ ಉಂಟು ಮಾಡಬೇಡಿ ಪಕ್ಷಕ್ಕೆ, ರಾಜೀನಾಮೆಯನ್ನ ಕೊಟ್ಟು ನೀವು ತನಿಖೆಯನ್ನ ಫೇಸ್ ಮಾಡಿ ಅಂತ. ಇನ್ನುಳಿದಂತೆ ಯಾರು ಧೈರ್ಯವಾಗಿ ಮಾತಾಡ್ತಿಲ್ಲ. ನಾಳೆಯಿಂದ ಅದೆಲ್ಲವೂ ಕೂಡ ಶುರುವಾಗುವಂತ ಸಾಧ್ಯತೆ ಇದೆ. ಇನ್ನು ಜಮೀರ್ ಅಹಮದ್ ಇದೊಂದು ಪೊಲಿಟಿಕಲ್ ಜಡ್ಜ್ಮೆಂಟ್ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ವಿವಾದವನ್ನು ಸೃಷ್ಟಿ ಮಾಡಿಕೊಂಡು ಕೊನೆಗೆ ಕ್ಷಮೆ ಕೂಡ ಕೇಳಿಬಿಟ್ರು. ಯಾಕಿಂತ ಹೇಳಿಕೆಯನ್ನ ಕೊಡ್ತಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇದು ಮೂಡಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಬೆಳವಣಿಗೆ. ನಾಳೆ ನಂತರ ಇನ್ನಷ್ಟು ತೀವ್ರವಾದಂಥ ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ಈಗ CBI ವಿಚಾರಕ್ಕೆ ಬರ್ತೀನಿ. ಸದ್ಯ ರಾಜ್ಯ ಸರ್ಕಾರ ಎರಡು ಪ್ರಮುಖ ಹಗರಣವನ್ನ ಫೇಸ್ ಮಾಡ್ತಾ ಇದೆ. ಒಂದು ವಾಲ್ಮೀಕಿ ನಿಗಮ ಮಂಡಳಿ ಹಗರಣ, ಮತ್ತೊಂದು ಮೂಡಾ ಹಗರಣ. ಈಗ ರಾಜ್ಯ ಸರ್ಕಾರಕ್ಕಿರುವಂತಹ ಆತಂಕ ಏನಪ್ಪಾ ಅಂದ್ರೆ CBI ಯಾವುದೇ ಸಂದರ್ಭದಲ್ಲಿ ಎಂಟ್ರಿ ಕೊಡಬಹುದು ಅಂತ. ಪ್ರಮುಖವಾಗಿ ಮೂಡಾ ಹಗರಣದಲ್ಲಿ ಏನಾಗಿದೆ ಅಂದ್ರೆ, ಈಗ ಲೋಕಾಯುಕ್ತ ತನಿಖೆ ನಡೆಸ್ತಾ ಇದೆಯಲ್ಲ, ದೂರುದಾರ ಆಗಿರುವಂತಹ ಸ್ನೇಹಮಯಿ ಕೃಷ್ಣ ಹೆಚ್ಚು ಕಡಿಮೆ ನಾಳೆ ಅವರು ಹೈಕೋರ್ಟ್ಗೆ ಹೋಗುವಂತ ಸಾಧ್ಯತೆ ಇದೆ. CBI ತನಿಖೆಗೆ ವಹಿಸಿ ಅಂತ ಹೈಕೋರ್ಟ್ ಯಾವ ನಿರ್ಧಾರವನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಹೇಳೋದಕ್ಕಾಗೋದಿಲ್ಲ, ಅದೆಲ್ಲವೂ ಕೂಡ ಕೋರ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಈಗಲೇ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೋರ್ಟ್ CBI ಸೂಚನೆ ಕೊಟ್ಟರು ಕೊಡಬಹುದು, ಹೆಚ್ಚಿನ ಸಾಕ್ಷ್ಯಾಧಾರಗಳು ಇಲ್ಲ ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಇದ್ದರೂ ಇರಬಹುದು. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರಕ್ಕೆ ಇದೀಗ ಒಂದು ಆತಂಕ ಕಾಡ್ತಾ ಇದೆ. ಏನಾಗಿದೆ, ಸಾಕಷ್ಟು ರಾಜ್ಯಗಳಲ್ಲಿ CBI ನೇರ ನೇರವಾಗಿ ಎಂಟ್ರಿ ಕೊಡ್ತಾ ಇದೆ. ಎಲ್ಲರ ಆರೋಪ ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರ CBIಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ತಿದೆ ಅಂತ. ಅದರಲ್ಲಿ ಒಂದಷ್ಟು ಸತ್ಯನೂ ಕೂಡ ಇದೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟೇ ಚಾಟಿ ಬೀಸಿತ್ತು, CBI ಪಂಜರದ ಗಿಳಿಯಾಗಿ ಬಿಟ್ಟಿದೆ ಎನ್ನುವ ರೀತಿಯಲ್ಲಿ. ಯಾವುದೇ ಸರ್ಕಾರ ಕೇಂದ್ರದಲ್ಲಿ ಬಂದರೂ ಕೂಡ ತಮಗೆ ಬೇಕಾದ ರೀತಿಯಲ್ಲಿ ಆ ಸಂಸ್ಥೆಯನ್ನ ಬಳಸ್ಕೊಳ್ತಾರೆ. ಈಗಿರುವಂತಹ ಕೇಂದ್ರ ಸರ್ಕಾರದ ಮೇಲೂ ಕೂಡ ಅಂಥದ್ದೇ ಆರೋಪ ಇದೆ. ಹಾಗಂದ ಮಾತ್ರಕ್ಕೆ CBI ತನಿಖೆ ಮಾಡಲೇಬಾರ್ದು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಮಾಡಬೇಕಾಗತ್ತೆ. ಆದ್ರೆ ಒಂದಷ್ಟು ಜನರ ಆಕ್ಷೇಪ ಅದಕ್ಕೆ, ಕೇಂದ್ರ ಸರ್ಕಾರ ತಾಳಕ್ಕೆ ತಕ್ಕ ಹಾಗೆ CBI ಸಂಸ್ಥೆ ಕುಣಿತಾ ಇದೆ ಅಂತ. ಈಗ ನಮ್ಮ ರಾಜ್ಯದಲ್ಲೂ ಕೂಡ ಅಂಥದ್ದೊಂದು ಶುರುವಾಗಿಬಿಟ್ಟಿದೆ, ಆತಂಕ ಇದ್ದೇ ಇದೆ. CBI ಯಾವ ಮೂಲಕ ಬೇಕಾದ್ರೂ ಎಂಟ್ರಿ ಕೊಡಬಹುದು, ಹೇಗೆ ಬೇಕಾದ್ರೂ ಮುಖ್ಯಮಂತ್ರಿಗಳನ್ನ ಸಿಕ್ಕಾಕ್ಸ್ಬಿಡಬಹುದು ಅಥವಾ ಮುಖ್ಯಮಂತ್ರಿಗಳನ್ನೇ ಅರೆಸ್ಟ್ ಮಾಡಿಬಿಡಬಹುದು ಅಂತ. ಆ ಕಾರಣಕ್ಕಾಗಿ ಇವತ್ತು ಪ್ರಮುಖವಾದಂಥ ನಿರ್ಧಾರವೊಂದನ್ನು ತೆಗೆದುಕೊಳ್ಳಲಾಗಿದೆ. ಏನು?
ಇಲ್ಲಿವರೆಗೆ ಏನಾಗ್ತಿತ್ತು ಅಂದ್ರೆ, CBI ನಮ್ಮ ಕರ್ನಾಟಕದ ಭೂಪ್ರದೇಶದ ಒಳಗಡೆ ಹೇಗೆ ಬೇಕಾದ್ರೂ ಎಂಟ್ರಿ ಕೊಟ್ಟು ತನಿಖೆಯನ್ನು ನಡೆಸಬಹುದಿತ್ತು ಈ ಕ್ರಿಮಿನಲ್ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ, ಡೆಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಪ್ರಕಾರವಾಗಿ. ಆದರೆ ಈಗ ಏನಾಗಿದೆ ಅಂದ್ರೆ, ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈ CBIಗೆ ಕೊಟ್ಟಿದ್ದಂಥ ಪೂರ್ವಾನುಮತಿ ಇತ್ತಲ್ಲ, ಅದನ್ನು ವಾಪಸ್ ತೆಗೆದುಕೊಳ್ಳುವಂಥ ನಿರ್ಧಾರ. ಅಂದರೆ ಇನ್ಮುಂದೆ CBI ನಮ್ಮ ರಾಜ್ಯಕ್ಕೆ ಎಂಟ್ರಿ ಕೊಡಬೇಕು, ತನಿಖೆ ನಡೆಸಬೇಕು ಅಂತಾದ್ರೆ ರಾಜ್ಯ ಸರ್ಕಾರದ ಅನುಮತಿಯನ್ನ ಪಡಬೇಕಾಗತ್ತೆ. ಏನ್ ಕಾರಣ? ನೀವು ಸಕಾರಣವನ್ನ ಕೊಡಿ, ನಿಮ್ಮ ಬಳಿ ಏನ್ ಸಾಕ್ಷಿ ಇದೆ, ಯಾವ ಕಾರಣಕ್ಕಾಗಿ ನೀವು ತನಿಖೆ ನಡೆಸಬೇಕು, ಈ ರೀತಿಯಾಗಿ ರಾಜ್ಯ ಸರ್ಕಾರದ ಮುಂದೆ ವರದಿಯನ್ನ ಇಟ್ಟು ರಾಜ್ಯ ಸರ್ಕಾರ ಅನುಮತಿಯನ್ನ ಕೊಟ್ಟರೆ ಮಾತ್ರ CBI ತನಿಖೆ ನಡೆಸುವಂತಹ ನಿರ್ಧಾರವೊಂದನ್ನ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ. ಇದು ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗುವಂತ ವಿಚಾರ. ನಾಳೆಯಿಂದ ಇದು ತೀವ್ರ ವಾಕ್ಸಮರಕ್ಕೂ ಕೂಡ ಕಾರಣ ಆಗ್ಬೋದು. ಹಾಗಾದ್ರೆ ಮಾತ್ರ ನಮ್ಮ ರಾಜ್ಯದಲ್ಲಿ ಮಾತ್ರ ಇಂತಹ ನಿರ್ಧಾರವಾ? ಅಲ್ಲ. ಪಶ್ಚಿಮ ಬಂಗಾಳ ಸೇರಿದಂತೆ ಬಿಜೆಪಿ ಇತರ ಸಾಕಷ್ಟು ರಾಜ್ಯಗಳಲ್ಲಿ, ಹೆಚ್ಚು ಕಡಿಮೆ 10 ರಾಜ್ಯಗಳಲ್ಲಿ ಇಂತಹ ನಿರ್ಧಾರವನ್ನು ಈಗಾಗಲೇ ತೆಗೆದುಕೊಳ್ಳಲಾಗಿತ್ತು. ನಮ್ಮದು 11ನೇ ರಾಜ್ಯ. ED, NIA ಇಂತಹ ಸಂಸ್ಥೆಗಳು ಆರಾಮಾಗಿ ತನಿಖೆ ನಡೆಸಬಹುದು. ಆದರೆ CBI ತನಿಖೆ ನಡೆಸುವ ಸಂದರ್ಭದಲ್ಲಿ ಇಂಥದ್ದೊಂದು ನಿಯಮ ಇದೆ, ರಾಜ್ಯ ಸರ್ಕಾರದ ಅನುಮತಿಯನ್ನು ಪಡಿಬೇಕು ಅಂತ. ಆದರೆ ನಮ್ಮಲ್ಲಿ 2005ರಲ್ಲಿ ಮುಕ್ತ ಅವಕಾಶವನ್ನ ಮಾಡಿಕೊಟ್ಟಿದ್ರು CBIಗೆ. ಆದರೆ ಇದೀಗ CBIಗೆ ಕೊಟ್ಟಂತ ಅವಕಾಶವನ್ನ ಕಿತ್ಕೊಳ್ಳಲಾಗಿದೆ. ಅಂದ್ರೆ CBIಗೆ ಒಂದು ಬೇಲಿ ಹಾಕುವಂತ ಕೆಲಸ, ಗೋಡೆ ಕಟ್ಟುವಂತ ಕೆಲಸವನ್ನ ಮಾಡಲಾಗಿದೆ. ಹೀಗಾಗಿ CBI ಏಕಾಏಕಿಯಾಗಿ ನಮ್ಮ ರಾಜ್ಯಕ್ಕೆ ಎಂಟ್ರಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಏಕಾಏಕಿಯಾಗಿ ತನಿಖೆ ನಡೆಸೋದಕ್ಕೂ ಕೂಡ ಅವಕಾಶ ಇಲ್ಲ. ಹಾಗಾದ್ರೆ ಮೂಡಾ ಹಗರಣದಲ್ಲಿ Siddaramaiah CBIನಿಂದ ಬಚಾವ್ ಆಗ್ತಾರಾ? ತುಂಬಾ ಜನರಿಗೆ ಇರುವಂತ ಪ್ರಶ್ನೆ. ತುಂಬಾ ಜನ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡ್ತಾ ಇದ್ರು, ವಿಶ್ಲೇಷಣೆಯನ್ನ ಮಾಡ್ತಾ ಇದ್ರು. ನಾನು ಒಂದಷ್ಟು ಕಾನೂನು ತಜ್ಞರಿಂದ ಮಾಹಿತಿಯನ್ನ ಪಡೆದುಕೊಂಡೆ. ಅವ್ರು ಹೇಳ್ತಿರುವಂತಹ ಪ್ರಕಾರ ಈ ಮೂಡಾ ಹಗರಣದಲ್ಲಿ ಏನಾಗಿದೆ ಅಂದ್ರೆ, ಈಗ ಹೈಕೋರ್ಟ್ಗೊಂದು ರಿಟ್ ಅರ್ಜಿಯನ್ನು ಹಾಕೋದಿಕ್ಕೆ ಹೋಗಿದ್ದಾರೆ. ಈಗ ಹೈಕೋರ್ಟೇ CBI ತನಿಖೆ ನಡೆಸಲಿ ಅಂತ ಏನಾದ್ರೂ ಸೂಚನೆ ಕೊಟ್ಟರು ಅಂತ ಆದ್ರೆ CBI ಆರಾಮಾಗಿ ತನಿಖೆ ನಡೆಸಬಹುದು. ಆಗ ರಾಜ್ಯ ಸರ್ಕಾರದ ಅನುಮತಿಯ ಅವಶ್ಯಕತೆ ಇಲ್ಲ. ಹೀಗಾಗಿ ಮೂಡಾ ಹಗರಣದಲ್ಲಿ CBIನಿಂದ Siddaramaiah ಬಚಾವಾಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೆಲ್ಲವೂ ಕೂಡ ಕೋರ್ಟ್ ಮೇಲೆ ಡಿಪೆಂಡ್. ಕೋರ್ಟಿಗೆ ಹೌದು Siddaramaiah ಶಿಫಾರಸ್ಸಿದೆ, Siddaramaiah ವಿರುದ್ಧ ಸಾಕ್ಷಿ ಇದೆ ಅಂತ ಗೊತ್ತಾದ್ರೆ ಏನು ಬೇಕಾದ್ರೂ ನಿರ್ಧಾರವನ್ನು ತೆಗೆದುಕೊಳ್ಬಹುದು. ಯಾವುದರಿಂದ ಬಚಾವಾಗ್ತಾರೆ ಅಂದ್ರೆ, ಈ ವಾಲ್ಮೀಕಿ ಹಗರಣ ಸೇರಿದಂತೆ ಮುಂದೆ ಏನಾದ್ರೂ ಹಗರಣಗಳನ್ನ ಕೆದಕಿ CBI entry ಕೊಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಅದರಿಂದ ಮಾತ್ರ ಬಚಾವಾಗೋದಕ್ಕೆ ಸಾಧ್ಯ. ಆದ್ರೆ ಮೂಡಾ ಹಗರಣದಿಂದ ಬಚಾವಾಗೋದಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ CBIಗೊಂದು ಚೆಕ್ಮೇಟ್ ಇಡುವಂತ ಕೆಲಸ ಅಥವಾ ಕೇಂದ್ರ ಸರ್ಕಾರಕ್ಕೊಂದು ಟಕ್ಕರ್ ಕೊಡುವಂತ ಕೆಲಸವನ್ನ Siddaramaiah ಸರ್ಕಾರ ಮಾಡಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.